Welcome to Mananda Panchal YouTube channel. ಪಲ್ಯಾಗೆ ಶೇಂಗಾ ಹುರಿತಾ ಇದ್ದೀವಿ ನೋಡ್ರಿ. ಶೇಂಗಾ ಪುಡಿ ಹಾಕ್ತೀವಿ ನಾವು. ಪ್ರತಿಯೊಂದು ಪಲ್ಯಗೂ ಶೇಂಗಾ ಪುಡಿ ಹಾಕ್ತೀವಿ ನಾವು. ಶೇಂಗಾ ಪುಡಿ ಇರಲಿಲ್ಲ, ಪುಡಿ ಇರಲಿಲ್ಲ ಶೇಂಗಾ ಪುಡಿ. ನಿನ್ನೆ ಹೋಗಿ ತೊಗೊಂಬಂದಿದ್ರಿ ಶೇಂಗಾ ಪುಡಿ ಮಾಡಿ. ಆಮೇಲೆ ಸ್ವಲ್ಪ ಶೇಂಗಾ ಚಟ್ನಿನೂ ಮಾಡಬೇಕು ಅಂತ ಹೇಳಿದ್ದಾರೆ. ಹಿಂಗೆ ಸ್ವಲ್ಪ ಬಂದು ಟಿ ವಿ ನೋಡ್ತೀನಿ ನಾನು. ಜಾಸ್ತಿ ಇಷ್ಟ ಆಯಿತು ನನಗೆ ಸಾಂಗು, ಹಾಡು, ಕಾಮಿಡಿ ಅಂದರೆ ತುಂಬ ಇಷ್ಟ. ಅದೇನೋ ಟಿ ವಿ ಒಂದು ಮೊಬೈಲ್ ಇದ್ದರೆ ಸಾಕು ನಂಗೆ, ಪ್ರಪಂಚ ಏನೂ ಇಲ್ಲ. ಅಂದರೆ ಒಂಥರ ಮನಸ್ಸೆಲ್ಲ ಸಮಾಧಾನ ಆಗುತ್ತೆ. ಕಮ್ಮಿ ನಾನು ಧಾರಾವಾಹಿ ನೋಡೋ ಜಾ ಕಮ್ಮಿ, ಜಾಸ್ತಿ ಪ್ರೋಗ್ರಾಮ್ ನೋಡಿ ನೋಡ್ತೀನಿ. ಹಾಗೆ ಅಂದರೆ ಯಾವುದೂ ಮೈಂಡ್ ಬೇರೆ ಕಡೆಗೆ ಡೈವರ್ಟ್ ಆಗಲ್ಲ. ಹಾಗೆ ಇಲ್ಲದ್ದು ಯೋಚನೆನೂ ಬರಲ್ಲ. ಟಿ ವಿ ನೋಡ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಬೇರೆ ಬೇರೆ ಯೋಚನೆ ಬರುತ್ತೆ, ಅಮ್ಮಂದು ಯೋಚನೆ ಬರುತ್ತೆ, ಏನಾದರೂ ಒಂಥರ ನಮ್ದು ಹೆಂಗೆ ಏನೇನೋ ಒಂದೊಂದು ಬರುತ್ತೆ ಬಿಡಿ. ಹೇಳ್ಕೋಬೇಕು, ಹೇಳ್ಬಾರ್ದು. ಇದು ಬಟ್ಟೆ ಒಗೆದಿದ್ದೀನಿ, ಬಟ್ಟೆ ಮಾ ಅಲ್ಲೇ ಇಟ್ಟಿದ್ದೀನಿ, ಬಟ್ಟೆ ಮಡಚಿಡಬೇಕು. ಇನ್ನು ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು. ನಿನ್ನೆ ತಂದಿರೋ ಐಟಮ್ಸ್ ಸ್ವಲ್ಪ ಹೆಚ್ಚಿಟ್ಟಿದ್ದೀನಿ, ಸ್ವಲ್ಪ ಇಲ್ಲೆಲ್ಲೇ ಇಟ್ಟಿದ್ದೀನಿ ನೋಡಿರಿ. ಎಲ್ಲೆಲ್ಲ ಹಂಗೆ ಹಿಂಗೆ ಇಟ್ಟಿರ್ತೀನಿ. ಏನು ಮಾಡೋದ್ರಿ, ಕೆಲ್ಸಕ್ಕೆ ಹೋಗಿ ಬಂದು ಒಂದೊಂದು ಸಾರಿ ಸುಸ್ತಾಗ್ಬಿಡುತ್ತೆ, ಕುತ್ಕೋಬೇಕು ಅನ್ಸುತ್ತೆ. ಕುತ್ಕೋಬೇಕಂದ್ರೂ ಮಾಡಲೇಬೇಕಾ, ಹಂಗೆ ಕುತ್ಕೊಂಡು ನಿಂತ್ಕೊಂಡು ಮಾಡ್ತೀನಿ ನೋಡಿರಿ. ನಮ್ಮದು ಹಿಂಗೈತೆ ನೋಡಿರಿ ಕೆಲಸಗಳು. ನಾನು ನನ್ನ ಜೀವನ ಹೆಂಗೆ ಸಾಕ್ತಾಯಿದ್ದೀನೋ ಅದೇನೇ ನಾನು ವಿಡಿಯೋ ಮಾಡೋದು, ಅದನ್ನೇ. ಮತ್ತೆ ಏನು ಎಡಿಟು ಅದು ಇದು ಏನಿಲ್ಲ. ನಾನು ನ್ಯಾಚುರಲ್ ವಿಡಿಯೋ ಮಾಡ್ತೀನಿ, ನ್ಯಾಚುರಲ್ಲೇ ಹಾಕ್ತಾಯಿದ್ದೀನಿ. ಯಾವುದು ಕಟ್ ಮಾಡಲ್ಲ. ರಾಂಗ್ ಆದರೂ ಹೇಳಿದ್ರು ಪರವಾಗಿಲ್ಲ, ಸರಿ ಹೇಳಿದ್ರು ಪರವಾಗಿಲ್ಲ. ಹಾಗೆ ನನಗೇನು ಮನಸ್ಸಲ್ಲಿ ಏನು ಬರುತ್ತೆ ಅದು ಮಾತ್ರ ವಿಡಿಯೋ ಮಾಡಿ ಹಾಕ್ತೀನಿ. ಅಂದರೆ ನನ್ನ ಈ ಥರ ನಾನು ಡೈಲಿ ಏನು ಕೆಲಸ ಮಾಡ್ತೀನಿ ಏನಿಲ್ಲ ಅದೆಲ್ಲ ವಿಡಿಯೋ ಹಾಕಿದರೆ ನನಗೆ ಒಂದು ಮೆಮೊರಿಯಾಗಿ ಉಳಿಯುತ್ತೆ. ನಾನು ನೋಡ್ರಿ ಅವಲಕ್ಕಿ ರವೆ ದೋಸೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಟ್ ರೆಸಿಪಿ ಏನೋ ಏನು ತೋರಿಸ್ತಾ ಇಲ್ಲ. ಸೊ ಸಾಯಂಕಾಲ ಅಡುಗೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನೋಡಿರಿ ಬೆಳಗ್ಗೆ ಮಾಡಿದ ಚಪಾತಿ ಇದೆ ನೋಡಿರಿ, ಬೆಳಗ್ಗೆ ಮಾಡಿದ ಚಪಾತಿ, ರೊಟ್ಟಿ ಎಲ್ಲನೂ ಇದೆ. ಇನ್ನು ನೋಡಿರಿ ಇಷ್ಟೆಲ್ಲ ಇದೆ. ಆದ್ರೂ ಬಿಸಿ ಬಿಸಿ ಮಾಡಿಕೊಡ್ತೀನಿ ಯಜಮಾನ್ರಿಗೆ. ಯಜಮಾನ್ರು ತಿಂದು ದಪ್ಪನೂ ಆಗ್ತಾಯಿಲ್ಲ, ಸಣ್ಣ ಆಗ್ತಾಯಿದ್ದಾರೆ. ಯಾರಾದರೂ ನೋಡಿದ್ರೆ ಊಟನೇ ಹಾಕಲ್ಲೇನ ಅನ್ಸುತ್ತೆ. ಅವ್ರಿಗೋಸ್ಕರ ಚೆನ್ನಾಗಿ ಮಾಡಿ ಮಾಡಿ ಹಾಕ್ತೀನಿ. ಬರೇನ ಐದೇ ತಿಂಗಳಲ್ಲಿ ಮಾಡಿಕೊಂಡೆ. ವಾಚ ವಾರ ಒಂದು ವರ್ಷದಲ್ಲಿ ಮಾಡ್ಕೋಬೇಕಾಗಿತ್ತು. ಬಟ್ ಹತ್ತಿರದಲ್ಲಿ ಇದ್ನೇನೋ ಗೊತ್ತಿಲ್ಲ, ಅದು ಏನಾಗಿದೆ ಏನೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಕಾಪಿ ರೇಟಿಂಗ್ ಬಂದಿತ್ತು ನನಗೆ.
ಸಬ್ಸ್ಕ್ರೈಬರ್ ಬೇಗ ಆಗ್ತಾರೆ, ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ. ಬಟ್ ವಾಚ್ ಅವರ್ ಆಗೋಕ್ಕೆ ತುಂಬ ಕಷ್ಟ. ಬಟ್ ಲೈವ್ ಮಾಡಬೇಕು, ಬಟ್ ಲೈವಲ್ಲಿ ಇಂಗ್ಲೀಷು ಬರಬೇಕು. ನನಗೆ ಇಂಗ್ಲೀಷ್ ಬರಲ್ಲ, ಅದಕ್ಕೆ ನಾನು ಜಾಸ್ತಿ ಲೈವ್ ಮಾಡಲ್ಲ. ನಾನು ನನ್ನ ವಿಡಿಯೋ ತುಂಬ ಚೆನ್ನಾಗಿ ಓಡ್ತಾಯಿತ್ತು, ಚೆನ್ನಾಗಿ ನೋಡ್ತಾಯಿದ್ರು. But double ratings, copy ratings ಬಂದಿರೋದು ಅದನ್ನ ಯಾವುದೂ ಗಮನ ಹಾಕಲಿಲ್ಲ. ಬೇಜಾರಾಯಿತು, ಓಡಿರೋದು ಡೌನ್ ಆಯ್ತಲ್ಲ, ಅದು ಬೇಜಾರಾಯಿತು. ಇಷ್ಟೊತ್ತಿಗೆ ನನಗೆ ಕೈಯಲ್ಲಿ ಗೂಗಲ್ ಪಿನ್ ಬರಬೇಕಾಗಿತ್ತು. ಬೇ ತುಂಬ ಬೇಜಾರಾಗುತ್ತೆ ನೆನ್ಕೊಂಡ್ರೆ. ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ನಿಜ ಹೇಳ್ತೀನಿ ಫ್ರೆಂಡ್. ನನಗೊಂದು ಇಂಗ್ಲೀಷಲ್ಲಿ ಒಂದು ಅಕ್ಷರ ಅಂದರೆ ಏನು ಹೆಂಗೆ ಏನು ಅಂತ ಫುಲ್ಲು ಪರ್ಫೆಕ್ಟ್ಲಿ ಇಂಗ್ಲೀಷ್ ಓದೋಕ್ಕೆ ಬರಲ್ಲ. ಅಂಥರಲ್ಲಿ ನಾನು ತಿಳ್ಕೊಂಡು ವಿಡಿಯೋ ಎಡಿಟಿಂಗ್ ಕೂಡ ನಾನೇ ಮಾಡ್ತೀನಿ. ನನಗೆ ನಾನೇ ಗ್ರೇಟ್ ಅಂತ ಹೇಳ್ತೀನಿ, ಯಾರು ಹೇಳೋದೇ ಬೇಡ. ಯಾಕಂದರೆ ನಾನು ಮೊಬೈಲ್ ನಿಜ ಹೇಳ್ತಿದ್ದೀನಿ, ಇವಾಗ ನನ್ನ ಮೊಬೈ ಮೊಬೈಲ್ ಅಂದರೆ ಮದುವೆಗೆ ಮುಂಚೆ ಮೊಬೈಲ್ ನನ್ನ ಹತ್ರ ಕೀಪ್ಯಾಡ್ ಇತ್ತು. ಮದುವೆ ಆದಮೇಲೆ ನಾನು ದೊಡ್ಡ ಫೋನ್ ತೊಗೊಂಡಿದ್ದು ಇದೇ. ನಾನು ವಿಡಿಯೋ ಮಾಡ್ತೀನಲ್ಲ, ಅದೇ ಫಸ್ಟ್ ಟೈಮ್ ದೊಡ್ಡ ಫೋನ್ ತೊಗೊಂಡಿರೋದು. ಯಜಮಾನ್ರು ಇಸ್ಕೊಟ್ಟಿದ್ರು. ಸೊ ಒಂದು ಎರಡು ತಿಂಗಳಲ್ಲಿ ಅವರು ಕೋಪದಲ್ಲಿ ಹೊಡೆದಾಕಿದ್ರು. ಹಾಗೆ ನನ್ನ ಫೋನ್ ಜಾಸ್ತಿ ದೊಡ್ಡ ಫೋನಲ್ಲಿ ನನಗೆ ಏನು ಯೂಸ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಸೊ ಇತ್ತೀಚೆಗೆ ನಾನು ಫೋನ್ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಯೂಟ್ಯೂಬ್ ಅಂತ ಯಾವಾಗ ನಾನು ಸ್ಟಾರ್ಟ್ ಮಾಡಿದ್ನೋ ಪ್ರತಿಯೊಂದು ತಿಳ್ಕೊತಾ ಇದ್ದೀನಿ. ಎಡಿಟಿಂಗ್ಸು ಮತ್ತು ಯಾವ ಥರ ವೀಡಿಯೋಗಳು ಹಾಕಬೇಕು. ಹಾಗೆ ಶೇಂಗಾ ಹುರಿತಾ ಇದ್ದೀನಿ, ಸ್ವಲ್ಪ ಸೌಂಡ್ ಬರುತ್ತೆ. ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್, ಅದು ವಿಡಿಯೋ ನೋಡಿ ಎಷ್ಟು ಜನ ಬೈಕೊಂಡ್ರು, ಎಷ್ಟು ಜನ ಅಂದ್ಕೊಂಡ್ರು ಗೊತ್ತಿಲ್ಲ. ನಾನಂತೂ ಕೆಟ್ಟದಾಗಂತೂ ಹೇಳಿಲ್ಲ. ಬಟ್ ಏನು ಹೇಳ್ತೀನಿ ಅಂದರೆ, ಈ ಮೂಲಕ ಅವ್ರ ಸಂಸಾರ ಅವ್ರು ನೋಡಿಕೊಂಡು ಚೆನ್ನಾಗಿರಬೇಕು. ಬೇರೆಯವ್ರ ಸಂಸಾರ ಬೇರೆಯವ್ರ ಬಗ್ಗೆ ಮಾತಾಡೋದು ಕಮ್ಮಿ ಮಾಡಿ, ಜೀವನದಾಗ ನಾವು ಹೆಂಗೆ ಮುಂದೆ ಬರಬೇಕು, ಏನು ಮಾಡಬೇಕು, ಮತ್ತು ನಮ್ಮದು ಮನೆ ಹೆಂಗೆ ಏರಿಸ್ಬೇಕು, ಅಂದರೆ ಮನೆ ಎತ್ತರವಾಗಿ ಬೆಳಿಬೇಕನ್ನೋ ಆಸೆ ನಮಗೂ ಐತೆ. ನೋಡಿ, ಪಾತ್ರೆ ಎಲ್ಲ ಕ್ಲೀನ್ ಆಯಿತು, ಎಲ್ಲ ತೊಳೆದಾಯ್ತು. ಇಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಹಾಲು ಕಾಸಿ ಇಲ್ಲೇ ಇಟ್ಟಿದ್ದೀರಿ. ಈ ಟೇಬಲ್ ಯಾವಾಗಾದ್ರೂ ಕುತ್ಕೊಳಕ್ಕೆ ಯಾರಾದರೂ ಬಂದರೆ ಕುತ್ಕೊಳಕ್ಕೆ ಇಲ್ಲೇ ಇಟ್ಟಿದ್ದಾರೆ. ಅವ್ರು ನೋಡಿ ಊಟದ ಬ್ಯಾಗ್ ತಂದು ಅಲ್ಲಿ ಬಿಸಾಕಿದ್ದಾರೆ. ಇದು ಬ ಡೈಲಿ ಹೀಗೆ ಇರುತ್ತೆ ನಮ್ಮ ಮನೆ. ನಾನು ಕ್ಲೀನ್ ಮಾಡ್ತೀನಿ, ಅವರು ಈ ಥರ ಮಾಡಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.